ಕೊನೆಗೂ ದಾಂಪತ್ಯ ಜೀವನಕ್ಕೆ ಎಂಟ್ರಿ. ಮದುವೆಯ ಮಂಟಪದಲ್ಲಿ ಕಣ್ಣೀರು ಹಾಕಿದ ಅನುಶ್ರೀ. ವೀಕ್ಷಕರೇ, ಕನ್ನಡದ ಕೆಲವು ಸೆಲೆಬ್ರಿಟಿಗಳು ಈ ಹಿಂದೆ ಮದುವೆಯಾಗದೆ ಒಂಟಿ ಜೀವನವನ್ನ ನಡೆಸ್ತಾ ಇದ್ರು. ಅವರ ಮದುವೆಯ ಬಗ್ಗೆ ಆಗಾಗ ಗುಮಾನಿಗಳು ಸಹ ನಡೀತಾ ಇದ್ವು. ಆ ಸೆಲೆಬ್ರಿಟಿಗಳ ಪೈಕಿ ಕನ್ನಡದ ಖ್ಯಾತ ನಿರೂಪಕಿ ಅನುಶ್ರೀಯೂ ಸಹ ಒಬ್ರು. ಸದ್ಯ ನಿರೂಪಕಿ ಅನುಶ್ರೀ ಹಸೆಮಣೆ ಏರಿದ್ದಾರೆ. ಜೀವನದ ಮೊದಲ ಮತ್ತು ಮಹತ್ವದ ಘಟ್ಟವನ್ನು ತಲುಪಿದ ಅನುಶ್ರೀ ಹಸಮಣೆಯಲ್ಲೇ ಕಣ್ಣೀರು ಹಾಕಿದ್ರು. ಹಾಗಿದ್ರೆ ಅನುಶ್ರೀ ಮದುವೆ ಎಲ್ಲಿ ನಡೆಯಿತು? ಮದುವೆಯಲ್ಲಿ ಪುನೀತ್ ರಾಜ್ಕುಮಾರ್ ನೆನೆದು ಅನುಶ್ರೀ ಹೇಳಿದ್ದಾದ್ರೂ ಏನು? ಯಾರೆಲ್ಲ ಈ ಮದುವೆಗೆ ಬಂದಿದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಮದುವೆಯ ಮನೆಯಲ್ಲಿ ಪುನೀತ್ ರಾಜ್ಕುಮಾರ್ ಭಾವಚಿತ್ರ. ಮದುವೆ ಹೀಗೆ ಆಗ್ಬೇಕು ಎಂದು ಕನಸು ಕಂಡಿದ್ದ ಅನುಶ್ರೀ. ಇಲ್ಲಿ ಅನುಶ್ರೀ ಮದುವೆಯಾಗಿದ್ದು ಅವರ ಬಹು ವರ್ಷದ ಗೆಳೆಯ ರೋಷನ್ ಜೊತೆಗೆ. ಅನುಶ್ರೀ ಹಾಗೂ ರೋಷನ್ ಅವರ ಮದುವೆ ಸಮಾರಂಭ ಬಂಧುಗಳು, ಸ್ನೇಹಿತರ ಸಮ್ಮುಖದಲ್ಲಿ ಬೆಂಗಳೂರಿನ ಹೊರವಲಯದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಅದ್ಧೂರಿಯಾಗಿ ನಡೆದಿದೆ. ಶಿವರಾಜ್ ಕುಮಾರ್, ರಾಜ್ವಿ ಶೆಟ್ಟಿ ಸೇರಿದಂತೆ ಹಲವು ಖ್ಯಾತ ನಟ ನಟಿಯರು ಮದುವೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇಲ್ಲಿ ಮದುವೆಯಲ್ಲಿ ಎಲ್ಲರ ಗಮನ ಸೆಳೆದಿದ್ದು ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರ. ಮದುವೆ ಮಂಟಪದ ಎದುರೇ ಪುನೀತ್ ರಾಜ್ಕುಮಾರ್ ಭಾವಚಿತ್ರ ಇರಿಸಲಾಗಿತ್ತು. ಈ ಭಾವಚಿತ್ರದಿಂದ ಪುನೀತ್ ರಾಜ್ಕುಮಾರ್ ಮೇಲೆ ಅನುಶ್ರೀ ಅವರ ಅಭಿಮಾನ ಎಂಥದ್ದು ಎಂದು ಸಾರಿ ಹೇಳುತ್ತೆ. ಇನ್ನು ಪ್ರತಿ ಹೆಣ್ಣು ಮಕ್ಕಳಿಗೂ ಅವರ ಮದುವೆ ಹೀಗೇ ಆಗಬೇಕು ಎಂದು ಕನಸು ಕಂಡಿರ್ತಾರೆ. ಅನುಶ್ರೀ ಕುತ್ತಿಗೆಗೆ ತಾಳಿ ಬೀಳುವಾಗ ಅವರ ಕಣ್ಣಲ್ಲಿ ಬಂದ ಕಣ್ಣೀರು ಅವರ ಕನಸು ಈಡೇರಿಸಿತು ಎಂದು ಸಾರಿ ತೋರಿಸಿತ್ತು. ಲವ್ ಸೀಕ್ರೆಟ್ ಬಿಚ್ಚಿಟ್ಟ ನಿರೂಪಕಿ ಅನುಶ್ರೀ. ಇಲ್ಲಿ ಮದುವೆ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅನುಶ್ರೀ ಮತ್ತು ರೋಷನ್ ರಾಮಮೂರ್ತಿ ಅವರು ಲವ್ ಸೀಕ್ರೆಟ್ ಬಿಚ್ಚಿಟ್ಟಿದ್ದಾರೆ. 5 ವರ್ಷದಿಂದ ಅನುಶ್ರೀ ಪರಿಚಯ, ಕಳೆದ 3 ವರ್ಷದಿಂದ ಹೆಚ್ಚು ಆಪ್ತರಾದೆವು. ಶ್ರೀದೇವಿ ಭೈರಪ್ಪ ನನ್ನ ಬಾಲ್ಯದ ಸ್ನೇಹಿತೆ, ಅವರಿಂದಾಗಿ ನನಗೆ ಅನುಶ್ರೀಯ ಪರಿಚಯವಾಯಿತು. ಅನುಶ್ರೀ ಸಿಂಪಲ್ ಹುಡುಗಿ, ನನಗೆ ಎಂದಿಗೂ ಅವರೊಬ್ರು ಸೆಲೆಬ್ರಿಟಿ ಅಂತ ಅನಿಸಿಯೇ ಇಲ್ಲ. ಆ ಗುಣವೇ ನನಗೆ ತುಂಬಾ ಇಷ್ಟ ಆಯಿತು. ನಾನು ಚೆನ್ನಾಗಿ ಅಡುಗೆ ಮಾಡುತ್ತೇನೆ ಎಂದು ರೋಷನ್ ಅವರು ಹೇಳಿದ್ದಾರೆ. ಇನ್ನು ನಾವಿಬ್ರು ಜೀವನವನ್ನು ತುಂಬಾ ಸರಳವಾಗಿ ನೋಡುವವರು, ಚಿಕ್ಕ ಚಿಕ್ಕ ಸಂತೋಷಗಳನ್ನ ತುಂಬಾ ಇಷ್ಟಪಡ್ತೇವೆ. ಅವರಿಗೆ ಸಹಾಯ ಮಾಡುವ ಮನೋಭಾವ ಇದೆ, ಅದು ನನಗೆ ಬಹಳ ಇಷ್ಟ ಆಗಿದೆ. ನಮ್ಮ ಅಮ್ಮನಿಗೆ ತುಂಬಾ ಖುಷಿಯಾಗಿದೆ. ಮದುವೆ ಮಾಡಿಸಿದ್ದು, ಅರೇಂಜ್ಮೆಂಟ್ ಮಾಡಿದ್ದು ಅಪ್ಪು ಸರ್ ಪರವಾಗಿ ಇದನ್ನೆಲ್ಲ ಮಾಡಿದ್ದು ವರುಣ್ ಅವರಿಗೆ ನನ್ನ ಧನ್ಯವಾದಗಳು ಎಂದು ಅನುಶ್ರೀ ಅವರು ಹೇಳಿದ್ದಾರೆ. ಅದೇನೇ ಇದ್ರೂ ಅನುಶ್ರೀ ನಿಮ್ಮ ಮದುವೆ ಯಾವಾಗ, ನಿಮ್ಮ ಹುಡುಗ ಯಾರು ಎನ್ನುವವರಿಗೆ ಕೊನೆಗೂ ಉತ್ತರ ಸಿಕ್ಕಂತಾಗಿದೆ. ಅವರ ದಾಂಪತ್ಯ ಜೀವನ ಸುಖಕರವಾಗಿರಲಿ ಎಂದು ಅಭಿಮಾನಿಗಳು ಹಾರೈಸಿದ್ದಾರೆ.
News room, Kannada Medium 24x7.